ನಿಮ್ಮ ಬಿಸ್ನೆಸ್ಸಿಗೆ ಭದ್ರತೆ ಮತ್ತು ಬೆಳವಣಿಗೆ ಬೇಕಾ? ಹಾಗೆಯೇ ಲೇಬರ್ ರಿಜಿಸ್ಟ್ರೇಷನ್ ಸರ್ಟಿಫಿಕೇಟ್ ತೆಗೆದುಕೊಡೋದಕ್ಕೆ ಕಂಪನಿಗೆ ಓಪನ್ ಆದಾಗಿಂದ ನಿಮಗೆ ಮಾಡಿಕೊಡುವುದಕ್ಕೆ ನಮ್ಮ ಮ್ಯಾನೇಜ್ಮೆಂಟ್ ಒಮೆಗಾ ಮ್ಯಾನೇಜ್ಮೆಂಟ್ ಕನ್ಸಲ್ಟೆನ್ಸಿ ನಿಮ್ಮಲ್ಲಿ ಇರುತ್ತೆ. ಒಮೆಗಾ ಮ್ಯಾನೇಜ್ಮೆಂಟ್ ಕನ್ಸಲ್ಟೆನ್ಸಿ ಅನ್ನೋದು ಒಂದು ಬಿಸ್ನೆಸ್ಗೆ ಬೇಕಾದ ಎಲ್ಲ ಲೀಗಲ್ ಮತ್ತು Staffing ಸರ್ವಿಸನ್ನು ಒಂದೇ ಸಮನೆ ನಿಮಗೆ ಮಾಡಿಕೊಡುತ್ತೆ. ಲಾ ನೋಂದಣಿ ರಿಜಿಸ್ಟ್ರೇಷನ್ ಅಂದರೆ P F, E S I, P T, P F ಮತ್ತು ಅದರಲ್ಲಿ ಬರುವ compliance, every month monthly return, quarterly return, half yearly return, yearly return ನಾವು ನಿಮಗೆ ಸಹಾಯ ಮಾಡಿ ಮಾಡಿಕೊಡ್ತೇವೆ. ಹಾಗೆಯೇ ಲೈಸೆನ್ಸಿಂಗ್ ಎಲ್ಲವೂ ರಿನ್ಯೂವಲ್ ಆಗಲಿ, ರಿಜಿಸ್ಟ್ರೇಷನ್ ಆಗಿ ನಿಮಗೆ ಒದಗಿಸಿಕೊಡುತ್ತೇವೆ. ನಂಬಿಕೆ ಮತ್ತು ಸಮಯ ಮತ್ತು ಪಾಲನೆ, ವೃತ್ತಿಪರತೆ ನಾವು ನಿಮಗೆ ಸೇವೆಯಲ್ಲಿ ಸದಾ ನಿಮ್ಮ ಜೊತೆಯಲ್ಲಿರುತ್ತೇವೆ. ಇದು ನಾನು ಒಮೆಗಾ ಮ್ಯಾನೇಜ್ಮೆಂಟ್ ಕನ್ಸಲ್ಟೆನ್ಸಿಯಿಂದ ಮಾತಾಡ್ತಾ ಇದ್ದಿರೋದು. ನನ್ನ ಹೆಸರು ವಿಜಯ್. ನನ್ನ number contact number seven six seven six nine zero four seven four seven. Thank you.